ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ರಾಮಕೃಷ್ಣಾಶ್ರಮದವರಿಂದ ಪ್ರಕಟಿಸಲ್ಪಟ್ಟಿರುವ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯಲಹರಿ ಕಿರು ಪುಸ್ತಕದ ಮುನ್ನುಡಿಯಲ್ಲಿ ಸೋಮನಾಥಾನಂದಜಿ ಅವರು ಕೊಟ್ಟಿರುವ ಸೌಂದರ್ಯಲಹರಿ ಕುರಿತಾದ ವಿವರಣೆಗೆ ಸ್ವಾಗತ. ಶ್ರೀ ಶಂಕರಾಚಾರ್ಯರು ಜಗತ್ಪಿತನಾದ ಶಿವನನ್ನು ಕುರಿತು ಭಕ್ತಿಯಿಂದ ತುಂಬಿ ತುಳುಕಾಡುತ್ತಿರುವ ಶಿವಾನಂದ ಲಹರಿ ಎಂಬ ಶ್ಲೋಕವನ್ನು ರಚಿಸಿದಂತೆ ಜಗನ್ಮಾತೆಯ ಮೇಲೆಯೂ ಅದೇ ರೀತಿಯ ಶ್ಲೋಕ ಶತಕವನ್ನು ಸೌಂದರ್ಯ ಲಹರಿ ಎಂಬ ಹೆಸರಿನಿಂದ ರಚಿಸಿರುವರು. ಶ್ರೀ ಭಗವತ್ಪಾದರ ವ್ಯಕ್ತಿತ್ವವು ಹಿಮಾಲಯ ಪರ್ವತ ಸ್ತೋಮದಂತೆ. ಹಿಮಾಲಯ ಪರ್ವತದಲ್ಲಿ ಅನೇಕ ಮಹಾನದಿಗಳು ಉದ್ಭವಿಸುವವು. ಅಂತೆಯೇ ಹಲವು ಝರಿಗಳು ಉದ್ಭವಿಸಿ ಲಾಸ್ಯವಾಡುತ್ತಾ ಮುಂದುವರಿದು ಯಾವುದಾದರೊಂದು ಮಹಾನದಿಯನ್ನು ಸೇರಿ ಕೊನೆಗೆ ಮಹಾಸಾಗರದಲ್ಲಿ ಲೀನವಾಗ ಲೀನವಾಗುವವು. ಆಚಾರ್ಯರ ಹಿಮವತ್ ಪರ್ವತ ಸದೃಶವಾದ ವ್ಯಕ್ತಿತ್ವದಿಂದ ಉದ್ಭವಿಸಿರುವ ಕೃತಿ ಪರಂಪರೆಯು ಹೀಗೆಯೇ. ಅವರ ಪ್ರಸ್ಥಾನತ್ರಯ ಭಾಷ್ಯಗಳೇ ಮೊದಲಾದವು ಅಹಂ ಬ್ರಹ್ಮಾಸ್ಮಿ ಎಂದು ಭೋರ್ಗರೆಯುತ್ತಾ ಪ್ರಚಂಡ ಪ್ರವಾಹಯುಕ್ತವಾಗಿ ಹರಿಯುತ್ತಿರುವ ಮಹಾನದಿಗಳು. ಇವುಗಳಲ್ಲಿ ಮಿಂದು ಧನ್ಯರಾಗಬೇಕಾದರೆ ಧೀರರು, ಕೆಚ್ಚೆದೆಯವರು, ಈ ಪ್ರವಾಹದ ವೇಗಕ್ಕೆ ಎದೆಗೊಟ್ಟು ನಿಲ್ಲಬಲ್ಲ ಕಲಿಗಳು ಆದ ಜ್ಞಾನಯೋಗಿಗಳಾಗಿರಬೇಕು. ಹಲವು ದೇವದೇವಿಯರನ್ನು ಕುರಿತು ಅವರು ಅಂದರೆ ಶ್ರೀ ಶಂಕರಾಚಾರ್ಯರು ರಚಿಸಿರುವ ಭಕ್ತಿಯುತವಾದ ಸ್ತೋತ್ರ ಸಾಹಿತ್ಯವೇ ಸಣ್ಣ ಪುಟ್ಟ ಜರಿಗಳು. ಇವುಗಳಲ್ಲಿ ಕೆಲವು ಶಿವನನ್ನು ಉದ್ದೇಶಿಸಿ ರಚಿಸಲ್ಪಟ್ಟಿದ್ದರೆ ಮತ್ತೆ ಕೆಲವು ವಿಷ್ಣುವನ್ನು, ಇನ್ನೂ ಕೆಲವು ದೇವಿಯರನ್ನು ಉದ್ದೇಶಿಸಿ ರಚಿಸಲ್ಪಟ್ಟಿದೆ. ಇವು ಅಹಂ ಬ್ರಹ್ಮಾಸ್ಮಿ ಎಂದು ಭೋರ್ಗರೆದು ಅಬ್ಬರಿಸುವುದಿಲ್ಲ, ಎಲ್ಲವೂ ನೀನೇ ಎಂದು ಮೆಲುದನಿಯಲ್ಲಿ ಹೇಳುತ್ತಾ ಸೂಕ್ಷ್ಮವಾಗಿ ಹರಿಯುತ್ತಿರುವ ಝರಿಗಳು ಇವು. ಇವುಗಳಲ್ಲಿ ಮೀಯುವುದು ಎಂತಹ ಸಾಮಾನ್ಯ ಮಾನವನಿಗೂ ಸುಲಭವಾದ ಕೆಲಸ. ಏಕೆಂದರೆ ಈ ಭಕ್ತಿ ಸ್ತೋತ್ರಗಳು ಮಾನವ ಕೋಟಿಯ ಮೇಲೆ ಕೃಪೆ ತಾಳಿ ಶ್ರೀ ಶಂಕರಾಚಾರ್ಯರ ಹೃದಯದಿಂದ ಹರಿದು ಬಂದಿದೆ. ಜಗನ್ಮಾತೆಯ ಪಾದಾರವಿಂದದೆಡೆಗೆ ಹರಿದು ಹೋಗುತ್ತಿದೆ. ಜಗದಾದಿ ಶಕ್ತಿಯನ್ನು ತಂದೆ ಎಂದು ಕರೆಯುವುದಕ್ಕಿಂತ ಮೃದುವು ಮಧುರವೂ ಆದ ತಾಯಿ ಎಂಬ ಹೆಸರಿನಿಂದ ಕರೆಯುವುದು ಹೆಚ್ಚು ಉಚಿತ. ತಾಯಿಯೊಡನೆ ಇರುವಷ್ಟು ಸಲಿಗೆ ಮಾನವರಿಗೆ ಮತ್ತಾರ ವಿಷಯದಲ್ಲಿಯೂ ಇರುವುದಿಲ್ಲ. ನಾವು ಈ ಪ್ರಪಂಚಕ್ಕೆ ಬರುವುದೇ ಅವಳ ಮೂಲಕ. ನಮ್ಮ ಕಣ್ಣಿಗೆ ಬೀಳುವ ಪ್ರಥಮ ವ್ಯಕ್ತಿ ಅವಳು. ನಮ್ಮ ಕಿವಿಗೆ ಕೇಳಿಸುವ ಪ್ರಥಮ ಧ್ವನಿ ಅವಳದು. ಪ್ರೀತಿಯ ಪ್ರಥಮ ಸ್ಪರ್ಶವು ಅವಳಿಂದಲೇ ಬರುವುದು. ನಾವು ಮಕ್ಕಳಾಗಿದ್ದಾಗ ಮೊದಲು ಆಡುವ ತೊದಲ್ನುಡಿಯು ಅಮ್ಮ ಎಂಬ ಅವಳ ಹೆಸರೇ. ಅವಳು ಅಕ್ಕರೆಯಿಂದಿತ್ತ ಹಾಲನ್ನುಂಡು ನಮ್ಮ ಬಾಳು ವಿಕಾಸವಾಗುವುದು. ಕಾಲವು ಸಾಗಿದಂತೆಲ್ಲ ಅವಳ ಹರಕೆ ಒಲವುಗಳೇ, ಅವಳು ನಮಗಾಗಿ ಪಡುವ ಕಷ್ಟಗಳೇ ನಮ್ಮನ್ನು ಸಂರಕ್ಷಿಸುವವು.
ಆದುದರಿಂದಲೇ ನಮಗೆ ಅತ್ಯಂತ ನಿಕಟವೂ ಪ್ರೀತಿಪಾತ್ರವೂ ಆದ ವಸ್ತು ಅವಳೆದುರಿಗೆ ನಮಗೆ ಯಾವ ಸಂಕೋಚವೂ ಇಲ್ಲ, ಲಜ್ಜೆಯೂ ಇಲ್ಲ. ನಮಗೆ ಏನಾದರೂ ಬೇಕಾದರೆ ಅವಳನ್ನು ಕಾಡುವೆವು, ಬೇಡುವೆವು, ಕೊಡುವ ತನಕ ಬಿಡದೆ ಸುತ್ತಲೂ ಅಲೆದು ಅವಳಿಂದ ಅದನ್ನು ಪಡೆದೇ ಪಡೆಯುವೆವು. ಅವಳಾದರೂ ತಂದೆಯಂತೆ ನಮ್ಮನ್ನು ಇವರು ಯೋಗ್ಯರೋ ಅಥವಾ ಅಯೋಗ್ಯರೋ ಎಂದು ಪರೀಕ್ಷಿಸಿ ಪ್ರತಿಫಲವನ್ನು ಕೊಡುವವಳಲ್ಲ. ಅವಳದು ದಯಾದೃಷ್ಟಿ. ನನ್ನನ್ನು ಕೇಳದೆ ಇನ್ನಾರನ್ನು ಕೇಳಿಯಾವು ಈ ಮಕ್ಕಳು? ನಾನು ಕೊಡದಿದ್ದರೆ ಮತ್ತಾರು ಅವರಿಗೆ ಕೊಡುತ್ತಾರೆ? ತಪ್ಪು ಮಾಡುವುದು ಮಕ್ಕಳ ಸ್ವಭಾವ, ಆದರೆ ಪ್ರೀತಿಯಿಂದ ಕ್ಷಮಿಸುವುದು ನನ್ನ ಸ್ವಭಾವ, ತಾಯಿಯ ಸ್ವಭಾವ. ತಪ್ಪು ಮಾಡಿದರೆಂದು ಅವರನ್ನು ಆಚೆಗೆ ದಬ್ಬಲಾದೀತೆ ಎಂದು ಯೋಚಿಸುವುದು ತಾಯೊಡಲು. ಆದುದರಿಂದಲೇ ಶ್ರೀ ಶಂಕರಾಚಾರ್ಯರು ತಮ್ಮ ದೇವ್ಯಪರಾಧ ಕ್ಷಮಾಪಣಾ ಸ್ತೋತ್ರದಲ್ಲಿ ಪ್ರಪಂಚದಲ್ಲಿ ಕೆಟ್ಟ ಮಕ್ಕಳು ಹುಟ್ಟಬಹುದು, ಆದರೆ ಕೆಟ್ಟ ತಾಯಿ ಎಂದಿಗೂ ಇಲ್ಲ, ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ ಎಂದು ಹೇಳಿರುತ್ತಾರೆ. ತಾಯಿಯ ವಿಷಯದಲ್ಲಿ ಮಾನವರಿಗೆ ಸಹಜವಾಗಿರುವ ವಾತ್ಸಲ್ಯ ಭಾವವು ಅದ್ವೈತಕ್ಕೆ ಸರಿಯಾದ ಶ್ರೀ ಶಂಕರಾಚಾರ್ಯರನ್ನು ಕೂಡ ಒಬ್ಬ ದೊಡ್ಡ ಮಾತೃಭಕ್ತರನ್ನಾಗಿ ಪರಿವರ್ತಿಸಿದೆ ಎಂಬುದು ಈ ಸೌಂದರ್ಯಲಹರಿ ಸ್ತೋತ್ರದಲ್ಲಿ ಅತಿ ಸ್ಪಷ್ಟವಾಗಿ ಕಾಣುತ್ತಿದೆ. ಇಲ್ಲಿ ಅವರು ಮಗು ತಾಯಿಯನ್ನು ಪ್ರಾರ್ಥಿಸುವಂತೆಯೇ ಆದಿಶಕ್ತಿಯಾದ ಜಗನ್ಮಾತೆಯನ್ನು ಪ್ರಾರ್ಥಿಸುತ್ತಾರೆ. ಅವಳು ಈ ಸೃಷ್ಟಿಯನ್ನು ವಿರಚಿಸಿದ ಬ್ರಹ್ಮಮಯಿಯು. ಅವಳು ಸೌಂದರ್ಯದ ಆಗರ, ಮಹೋದಧಿ. ಈ ಮಹೋದಧಿಯ ಒಂದೆರಡು ಬಿಂದುಗಳನ್ನು ಸ್ತ್ರೀ ಪುರುಷರ ಮೇಲೆ ಪ್ರೋಕ್ಷಿಸಿದಾಗ ಅವರು ರತಿ ಮನ್ಮಥರಂತಾಗುವರು. ಈ ತಾಯಿಯು ಕೇವಲ ಸ್ತ್ರೀ ಸೌಂದರ್ಯ ರೂಪಿಯಲ್ಲ, ಜಗತ್ತಿನ ಎಲ್ಲ ಸೌಂದರ್ಯದ ನದಿಗಳು ಹರಿದು ಬಂದು ಸೇರುವ ಸೌಂದರ್ಯ ಸಾಗರವೇ ಇವಳು. ಆದುದರಿಂದ ಅರುಣ ಸಂಧ್ಯಾರಾಗದ ಸೌಂದರ್ಯ ಇವಳು, ತರುಲತೆ ಪುಷ್ಪಗಳ ಸೌಂದರ್ಯ ಇವಳು, ಸ್ತ್ರೀ ಪುರುಷರ ಸೌಂದರ್ಯದ ಮೂಲ ಇವಳೇ. ಇವಳೇ ನೀತಿ ಸೌಂದರ್ಯ, ಧರ್ಮ ಸೌಂದರ್ಯ, ಯೋಗ ಸೌಂದರ್ಯ, ಸತ್ಯ ಸಾಕ್ಷಾತ್ಕಾರದ ಸೌಂದರ್ಯವೂ ಇವಳೇ. ಆಚಾರ್ಯರು ಈ ಸ್ತೋತ್ರದಲ್ಲಿ ಸೌಂದರ್ಯ ತತ್ವವನ್ನು ಪರಾಕಾಷ್ಠೆಗೆ ಏರಿಸಿ ಅದಕ್ಕೆ ಬ್ರಹ್ಮತ್ವದ ಪಟ್ಟವನ್ನೇ ಕಟ್ಟಿಬಿಟ್ಟಿರುವರು. ಆ ತಾಯಿಯ ಪದರಜದಿಂದ ಚತುರ್ಮುಖ ಬ್ರಹ್ಮನು ಹದಿನಾಲ್ಕು ಲೋಕಗಳನ್ನು ಸೃಜಿಸಬಲ್ಲ ಶಕ್ತಿಯನ್ನು ಪಡೆದುಕೊಂಡಿರುವನು. ಶಿವನು ಆ ಪದರಜವನ್ನು ವಿಭೂತಿಯಾಗಿ ಬಳಿದುಕೊಳ್ಳುವನು. ಆದಿಶೇಷನು ತನ್ನ ಸಹಸ್ರ ಫಣಗಳಿಂದ ಹೊರುತ್ತಿರುವುದು ಆ ಪದರಜವನ್ನೇ. ಇದು ಅಜ್ಞಾನಿಗಳ ಮನಸ್ಸಿನಲ್ಲಿರುವ ಅಂಧಕಾರಕ್ಕೆ ಸೂರ್ಯಪ್ರಾಯವಾಗಿದೆ. ದರಿದ್ರರಿಗೆ ಚಿಂತಾಮಣಿ ರತ್ನಗಳ ಸಮೂಹದಂತಿದೆ. ಸಂಸಾರ ಸಾಗರದಲ್ಲಿ ಮುಳುಗುತ್ತಿರುವವರಿಗೆ ವರಾಹರೂಪಿ ವಿಷ್ಣುವಿನ ಕೋರೆ ದಾಡೆಯಂತಿದೆ.
ಅವಳ ಕೃಪಾ ಕಟಾಕ್ಷದಿಂದ ಕುರುಡ ಕುರೂಪಿ ವೃದ್ಧನು ಮನ್ಮಥನಂತಾಗುತ್ತಾನೆ. ಅವಳನ್ನು ಭಜಿಸುವವನು ಮಹಾಕಾವ್ಯಗಳ ಕರ್ತೃವಾಗುತ್ತಾನೆ. ಅವಳನ್ನು ತನ್ನ ಹೃದಯ ಕಮಲದಲ್ಲಿ ಧ್ಯಾನಿಸುವವನ ದೃಷ್ಟಿಯು ಜ್ವರ ಪೀಡಿತರನ್ನು ಸುಖಗೊಳಿಸುವಷ್ಟು ಸುಧಾಯುಕ್ತವಾಗುತ್ತದೆ. ತನ್ನ ಮಕ್ಕಳ ಪ್ರಾರ್ಥನೆಯಲ್ಲಿ ಮೊದಲಕ್ಷರವನ್ನು ಕೇಳಿದ್ದೇ ತಡ ಆ ಮಹಾತಾಯಿ ಅವರಿಗೆ ಬೇಕಾದುದನ್ನು ಕೊಡುತ್ತಾಳೆ. ಅಷ್ಟೇ ಅಲ್ಲ, ದೇವತೆಗಳಿಗೂ ಪೂಜ್ಯವಾದ ಸಾಯುಜ್ಯವನ್ನೇ ಕೊಡುತ್ತಾಳೆ. ಅವಳ ಕೇವಲ ಭ್ರೂಲತಿಕೆಯ ಚಲನೆಯನ್ನೇ ಆಜ್ಞೆಯೆಂದು ಭಾವಿಸಿ ಸದಾಶಿವನು ಬ್ರಹ್ಮಾದಿಗಳನ್ನು ಸೃಷ್ಟಿಸುತ್ತಾನೆ. ಇವಳೊಡನೆ ಐಕ್ಯ ಜ್ಞಾನವನ್ನು ಪಡೆದವನು ಸದಾಶಿವನ ಐಶ್ವರ್ಯವನ್ನು ತೃಣೀಕರಿಸುತ್ತಾನೆ. ಪ್ರಳಯ ಕಾಲಾಗ್ನಿಯೇ ಅವನಿಗೆ ಆರತಿಯನ್ನೆತ್ತುತ್ತದೆ. ಇವಳ ಧ್ವನಿ ಮಾಧುರ್ಯವು ಸರಸ್ವತಿಯ ಕಚ್ಚಪಿ ವೀಣೆಯನ್ನು ನಾಚಿಸುತ್ತದೆ. ಇವಳ ಭುಜಲತೆಗಳ ಸೌಂದರ್ಯವನ್ನು ಹೊಗಳುವುದು ಚತುರ್ಮುಖನಿಗೆ ಮಾತ್ರ ಸಾಧ್ಯ. ಇವಳ ಸ್ತನ್ಯವನ್ನು ಪಾನ ಮಾಡಿದ್ದರಿಂದಲೇ ಚಿರ ಬ್ರಹ್ಮಚಾರಿಗಳು ಚಿರ ಕುಮಾರರು ಆದ ಗಣಪತಿ ಷಣ್ಮುಖರು ತಮ್ಮ ಆ ಅವಸ್ಥೆಯನ್ನು ಪಡೆದುಕೊಂಡದ್ದು. ಇವಳ ಮೊಲೆ ಹಾಲನ್ನು ಕುಡಿದೆ ಆಚಾರ್ಯರು ತಮ್ಮ ಸ್ತೋತ್ರ ರಚನಾ ಸಾಮರ್ಥ್ಯವನ್ನು ಪಡೆದರು. ಇವಳ ಪಾದಗಳನ್ನು ಶ್ರುತಿ ಶಿರಸ್ಸುಗಳಾದ ಉಪನಿಷತ್ತುಗಳು ತಮ್ಮ ಶಿರೋಭೂಷಣವಾಗಿ ಮಾಡಿಕೊಂಡಿವೆ. ಇವಳ ಪಾದಗಳನ್ನು ತೊಳೆಯಲು ಯೋಗ್ಯವಾದ ತೀರ್ಥವು ಸಾಕ್ಷಾತ್ ಸದಾಶಿವನ ಜಟೆಯಿಂದಲೇ ಉದ್ಭವಿಸಬೇಕಾಯಿತು. ತನ್ನ ತಲೆಯಲ್ಲಿ ಇಂಥ ಚರಣದ್ವಯವನ್ನು ದಯೆಯಿಂದ ಇರಿಸು ಎಂದು ಆಚಾರ್ಯರು ಪ್ರಾರ್ಥಿಸುತ್ತಾರೆ. ಕಟ್ಟ ಕಡೆಯಲ್ಲಿ ಆಚಾರ್ಯರು, ಹೇ ಜನನಿ, ತನ್ನ ಸಂಬಂಧವಾದ ಪ್ರದೀಪದ ಜ್ವಾಲೆಗಳಿಂದ ಸೂರ್ಯನಿಗೆ ಆರತಿಯನ್ನೆತ್ತುವಂತೆ ತನ್ನ ಸಂಬಂಧವಾದ ಚಂದ್ರಕಾಂತ ಶಿಲೆಯ ಜಲರವಗಳಿಂದ ಸುಧೆಯನ್ನು ಸೂಸುತ್ತಿರುವ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟಂತೆ, ತನ್ನ ಸಂಬಂಧವಾದ ನೀರಿನಿಂದ ಸಮುದ್ರಕ್ಕೆ ತೃಪ್ತಿಯನ್ನುಂಟು ಮಾಡಿದಂತೆ, ನಿನ್ನ ಸಂಬಂಧವಾದ ವಾಕ್ಕುಗಳಿಂದಲೇ ವಾಕ್ಕುಗಳ ಈ ಸ್ತೋತ್ರವು ನನ್ನಿಂದ ರಚಿಸಲ್ಪಟ್ಟಿದೆ ಎಂದು ಹೇಳಿಕೊಂಡಿರುತ್ತಾರೆ. ಸೌಂದರ್ಯ ಲಹರಿಯು ಮಂತ್ರಶಾಸ್ತ್ರಕ್ಕೆ ಸೇರಿದ ಒಂದು ತಾತ್ವಿಕ ಗ್ರಂಥವಾಗಿ ಪೂಜಾ ವಿಧಾನದಲ್ಲಿಯೂ ಅತ್ಯುಚ್ಚ ಸ್ಥಾನವನ್ನು ಪಡೆದಿದೆ. ಮಂತ್ರಶಾಸ್ತ್ರ ಸಾರವನ್ನು ಒಳಗೊಂಡಿರುವ ಈ ಗ್ರಂಥವನ್ನು ಶ್ರೀ ವಿದ್ಯೋಪಾಸಕರ ಕೈಪಿಡಿಯೆಂದು ಹೇಳಿದರೆ ತಪ್ಪಾಗಲಾರದು. ಈ ಗ್ರಂಥದಲ್ಲಿ ಎರಡು ಭಾಗಗಳಿವೆ. ಒಂದರಿಂದ ನಲವತ್ತೊಂದನೆಯ ಶ್ಲೋಕದವರೆಗಿನ ಪೂರ್ವ ಭಾಗಕ್ಕೆ ಆನಂದ ಲಹರಿ ಎಂದು ಹೆಸರು. ನಲವತ್ತೆರಡರಿಂದ ನೂರನೆಯ ಶ್ಲೋಕದವರೆಗಿನ ಉತ್ತರ ಭಾಗಕ್ಕೆ ಸೌಂದರ್ಯ ಲಹರಿ ಎಂದು ಹೆಸರು.
ಪೂರ್ವ ಭಾಗವು ಶ್ರೀಚಕ್ರ, ಶ್ರೀವಿದ್ಯೆ, ಮೂಲಾಧಾರಾದಿ ಚಕ್ರಗಳು ಇವೇ ಮೊದಲಾದ ತಾಂತ್ರಿಕ ವಿಷಯಗಳನ್ನು ಒಳಗೊಂಡಿದೆ. ಉತ್ತರ ಭಾಗವು ಶ್ರೀದೇವಿಯ ರೂಪವನ್ನು ಕಿರೀಟದಿಂದ ಪಾದಾಗ್ರದವರೆಗೆ ವರ್ಣಿಸುತ್ತದೆ. ಸ್ತೋತ್ರದಲ್ಲಿ ಪ್ರತಿಯೊಂದು ಶ್ಲೋಕವೂ ಮಂತ್ರ ಯಂತ್ರ ಗರ್ಭಿತವಾಗಿದ್ದು ಅನೇಕ ಮಂದಿ ಟೀಕಾಕಾರರನ್ನು ಆಕರ್ಷಿಸಿದೆ. ಈ ಸ್ತೋತ್ರಕ್ಕೆ ಮೂವತ್ತಾರಕ್ಕಿಂತಲೂ ಹೆಚ್ಚು ವ್ಯಾಖ್ಯಾನಗಳು ಇವೆ ಎಂದರೆ ಕೇಳಿದವರಿಗೆ ಅಚ್ಚರಿಯಾಗದಿರದು. ನಮ್ಮ ಇಡೀ ಸ್ತೋತ್ರ ಸಾಹಿತ್ಯದಲ್ಲಿ ಇಷ್ಟು ವ್ಯಾಖ್ಯಾನಗಳನ್ನೊಳಗೊಂಡ ಇಷ್ಟೊಂದು ವ್ಯಾಖ್ಯಾನಗಳನ್ನು ಒಳಗೊಂಡಿರುವ ಸ್ತೋತ್ರವು ಬೇರೆ ಯಾವುದೂ ಇರುವುದಿಲ್ಲ. ಇವುಗಳಲ್ಲಿ ಲಕ್ಷ್ಮೀಧರ ಮತ್ತು ಅರುಣಾಮೋದಿನಿ ಎಂಬ ವ್ಯಾಖ್ಯಾನಗಳು ಅದ್ವೈತ ಪರವು ಪಂಡಿತ ಪ್ರಿಯವೂ ಆಗಿದೆ. ಹಿಂದೆ ಹೇಳಿದಂತೆ ಈ ಸ್ತೋತ್ರದಲ್ಲಿ ಅಹಂ ಬ್ರಹ್ಮಾಸ್ಮಿ ಭಾವವು ಎದ್ದು ಕಾಣದಿದ್ದರೂ, ಭಕ್ತಿ ಭಾವವು ಸ್ಫುಟವಾಗಿದ್ದರೂ ಸ್ತೋತ್ರದ ತಳಹದಿಯು ಅದ್ವೈತವೇ ಆಗಿದೆ. ನಿರ್ಗುಣ ಬ್ರಹ್ಮವು ಭಕ್ತರ ಅನುಗ್ರಹಕ್ಕಾಗಿ ಶಕ್ತಿಯ ಆಕಾರವನ್ನು ಪಡೆದು ಅವರ ಉಪಾಸನೆಗೆ ನಿಲುಕಲು ಯೋಗ್ಯವಾಗಿದೆ. ವೇದಾಂತದ ಪರತತ್ವವು ಚಕ್ರ ರೂಪವನ್ನು ಮಂತ್ರ ರೂಪವನ್ನು ತಾಳಿದೆ ಸೌಂದರ್ಯ ರೂಪದಲ್ಲಿ. ಶ್ರೀ ಭಗವತ್ಪಾದರು ಸರ್ವೋಪೇತಾಚ ತದ್ದರ್ಶನಾತ್ ಎಂಬ ಬ್ರಹ್ಮಸೂತ್ರದ ಮೇಲೆ ವ್ಯಾಖ್ಯಾನ ಮಾಡುತ್ತಾ ಪರದೇವತೆಯು ಸರ್ವಶಕ್ತಿಗಳಿಂದ ಕೂಡಿದೆಯೆಂದು ಹೇಳಿ ಅನೇಕ ಶ್ರುತಿಗಳನ್ನು ಈ ತತ್ವದ ಸಮರ್ಥನೆಗಾಗಿ ಉದಾಹರಿಸುತ್ತಾರೆ. ಅದ್ವೈತ ವೇದಾಂತಕ್ಕೂ ಸಮಯಾಚಾರದ ಶಕ್ತ್ಯುಪಾಸನೆಗೂ ಯಾವ ವಿರೋಧವೂ ಇಲ್ಲ. ಇನ್ನೊಂದು ದೃಷ್ಟಿಯಿಂದ ನೋಡಿದರೆ ಸೌಂದರ್ಯಲಹರಿಯು ಕಾವ್ಯ ಗುಣಗಳನ್ನು ಒಳಗೊಂಡಿರುವ ಚಿಕ್ಕ ಮಹಾಕಾವ್ಯವಾಗಿದೆ. ಒಂದೊಂದು ಶ್ಲೋಕವನ್ನು ಕಾವ್ಯ ಮೀಮಾಂಸೆಯ ನಿದರ್ಶನವಾಗಿ ಉದಾಹರಿಸಬಹುದು. ಪ್ರತಿಯೊಂದು ಶ್ಲೋಕವೂ ಅಲಂಕಾರಗಳಿಂದ ಅಲಂಕೃತವಾಗಿದೆ. ಇಲ್ಲಿ ಸೂಚಿಸಿರುವ ಕಾವ್ಯಾಲಂಕಾರಗಳಿಗೆ ಮಿತಿಯಿಲ್ಲ. ಉತ್ಪ್ರೇಕ್ಷಾಲಂಕಾರ, ವ್ಯತಿರೇಕಾಲಂಕಾರ, ಅನನ್ವಯಾಲಂಕಾರ, ಇತ್ ಅತಿಶಯೋಕ್ತ್ಯಲಂಕಾರ, ಉಲ್ಲೇಖಾಲಂಕಾರ, ಕಾವ್ಯಲಿಂಗಾಲಂಕಾರ, ಸಂದೇಹಾಲಂಕಾರ, ವಿರೋಧಾಲಂಕಾರ ಇವೇ ಮೊದಲಾದ ಅಲಂಕಾರಗಳನ್ನು ಸ್ಫುಟವಾಗಿ ಎಲ್ಲೆಲ್ಲಿಯೂ ನೋಡಬಹುದು. ಆದುದರಿಂದ ಸಹೃದಯರು ಕೂಡ ಕಾವ್ಯಮಯವಾದ ಈ ಸ್ತೋತ್ರವನ್ನು ಓದಿ ಕೇಳಿ ಆನಂದಿಸಬಹುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.